ನನಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಿಗೆ. ಮಹಾಮಾನವತಾವಾದಿ ವಿಶ್ವಗುರು ಸಕಲ ಜೀವವನ್ನು ನೆಲೆಸಲು ಅವತರಿಸಿರ್ತಕ್ಕಂಥ ಅಪ್ಪ ಬಸವ ತಂದೆಯನ್ನು ನಾವು ನೆನೆಯುತ್ತಾ, ಪ್ರತಿ ವರ್ಷದ ಪದ್ಧತಿಯಂತೆ ದೀಪಾವಳಿ ಹಬ್ಬವನ್ನು ಚಿನ್ಮಯ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರ ಜಯಂತಿಯ ಪ್ರಯುಕ್ತ ಈ ಒಂದು ನಮ್ಮ ಶಿವಬಸವ ಆ್ಯಂಡ್ ಕಂಪನಿಯಲ್ಲಿ ಈ ಒಂದು ಬೆಳಕಿನ ಹಬ್ಬವನ್ನು ಆಚರಿಸಲು ಆಗಮಿಸ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಪ್ರಥಮದಲ್ಲಿ ಹೃದಯಪೂರ್ವಕವಾಗಿ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಪ್ಪ ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೀತಿದೆ. ಇಂದಿನ ಅಧ್ಯಕ್ಷತೆಯನ್ನು ನಮ್ಮ ಅಜ್ಜಿಯವರಾಗಿರ್ತಕ್ಕಂಥ ಶರಣ ಶ್ರೀ ಅಮರಮ್ಮ ಮಾಲಿಪಾಟೀಲ್ ಮಗ್ನಾಳವರನ್ನು ಭಕ್ತಿಪೂರ್ವಕವಾಗಿ ಶರಣಗಳೊಂದಿಗೆ ಸ್ವಾಗತವನ್ನು ಕೋರುತ್ತಾ, ಇವರಿಗೆ ನಾವು ನನ್ನ ಮಗನಾಗಿದ್ದ ಬಸವಪ್ರಭು ಇವರು ಗ್ರಂಥ ಪುಷ್ಪಾರ್ಪಣೆಯನ್ನು ಮಾಡುವ ಮುಖಾಂತರ ಅಮರಮ್ಮ ಅಮ್ಮನವರನ್ನು ಸ್ವಾಗತಿಸುವುದನ್ನು ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಬಸವ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡರು ಪೊಲೀಸ್ ಪಾಟೀಲ್ ಇವರನ್ನು ಕೂಡ ಭಕ್ತಿಪೂರ್ವಕವಾಗಿ ಶರಣಗಳೊಂದಿಗೆ ಸ್ವಾಗತವನ್ನು ಕೋರುತ್ತಾ, ಇವರಿಗೆ ಮಲ್ಲಿಕಾರ್ಜುನ್ ಪಗಡದಿನ್ ಇವರು ಗ್ರಂಥ ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಸ್ವಾಗತವನ್ನು ಕೋರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಸಹೋದರಾಗಿರ್ತಕ್ಕಂಥ ಇಂದಿನ ಕಾರ್ಯಕ್ರಮದ ಔಚಿತ್ಯದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ನೀಡಿರ್ತಕ್ಕಂಥ ಬಸಲಿಂಗಪ್ಪಣ್ಣ ಬಾದರ್ಲಿ ಅವರನ್ನು ಕೂಡ ಭಕ್ತಿಪೂರ್ವಕವಾಗಿ ಶರಣಗಳೊಂದಿಗೆ ಸ್ವಾಗತಿಸುತ್ತಾ, ಇವರಿಗೆ ಗುರುರಾಜ್ ಕವಿತಾಳ್ ಅವರು ಗ್ರಂಥ ಪುಷ್ಪಾರ್ಪಣೆ ಮಾಡೋದ್ರ ಮುಖಾಂತರ ಸ್ವಾಗತವನ್ನು ಕೋರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಅನುಭವದ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಪಿ ರುದ್ರಪ್ಪಣ್ಣ ಇವರನ್ನು ಭಕ್ತಿಪೂರ್ವಕವಾಗಿ ಶರಣಗಳೊಂದಿಗೆ ಸ್ವಾಗತಿಸುತ್ತಾ, ಇವರಿಗೆ ಬಸವಶ್ರೀ ಗ್ರಂಥ ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಸ್ವಾಗತವನ್ನು ಕೋರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅವರ ಈ ಒಂದು ಬಸವ ತತ್ವಕ್ಕಾಗಿ ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಅಂಗಡಿಯ ಪೂಜೆಗಾಗಿ ಆಗಮಿಸಿ ಶೋಭೆ ತಂದಿರತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಭಕ್ತಿಯಿಂದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುವ ಮುಖಾಂತರ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಮುಂದಿನ ಕಾರ್ಯಕ್ರಮವನ್ನು ಚಂದ್ರಗೌಡ ಅರಟನ್ನು ನಡೆಸಿಕೊಡ್ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮಲ್ಲಿಕಾರ್ಜುನ ಅವರಿಗೆ ಶರಣಾರ್ಥಿಗಳು. ಈಗ ಪ್ರಾಸ್ತಾವಿಕವಾಗಿ ಶರಣ ಶ್ರೀ ಬಸವಲಿಂಗಪ್ಪ ಬಾದರ್ಲಿ ಅವರು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಅಪ್ಪ ಬಸವ ತಂದೆಯನ ಹಾಗೂ ಇವತ್ತಿನ ಎಲ್ಲ 770 ಅಮರಗಣಗಳನ್ನು ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೆ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ದೀಪಾವಳಿ ಹಾಗೂ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರ ಜಯಂತಿ ಕಾರ್ಯಕ್ರಮ. ಸಾಮಾನ್ಯವಾಗಿ ದೀಪಾವಳಿ ಅಂತಂದ್ರೆ ಅದು ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಬೆಳೆಸಿಕೊಳ್ಳುವಂಥ ಹಬ್ಬ.
ಪೂಜೆ ಮಾಡಿ.
ದೀಪಾವಳಿ ಅನ್ನುವಂಥದ್ದು ಆಡಂಬರದ ಪೂಜೆಯಾಗದೆ ಅದು ಸರಳ ಮತ್ತು ಅರ್ಥಗರ್ಭಿತ ಹಬ್ಬವಾಗಬೇಕು ಅಂತಕ್ಕಂಥದ್ದು ನಮ್ಮ ಬಸವಾದಿ ಶರಣರ ನಿಲುವಾಗಿದೆ. ಇವತ್ತಿನ ದಿನ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರ ಜಯಂತಿಯು ಕೂಡ ಇದೆ ಅನ್ನುವಂಥದ್ದು. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಅನುಭವ ಮಂಟಪವನ್ನು ಕಟ್ಟಿಕೊಂಡು ಈ ಲೋಕದ ಅಂಕುಡೊಂಕುಗಳನ್ನು, ಕಂದಾಚಾರಗಳನ್ನು, ಮೌಢ್ಯತೆಯನ್ನು ಹಾಗೂ ಅಸಮಾನತೆಯನ್ನು ತೊಲಗಿಸುವ ಸಲುವಾಗಿ ಅವರು ಏನು ವ್ಯವಸ್ಥಿತವಾದಂತಹ ಒಂದು ಸಂಸತ್ತನ್ನು ನಿರ್ಮಾಣ ಮಾಡಿದರು. ಆ ಸಂಸತ್ತಿನ ಎರಡನೆಯ ಪೀಠಾಧ್ಯಕ್ಷರಾಗಿ, ಶೂನ್ಯಪೀಠದ ಎರಡನೇ ಅಧ್ಯಕ್ಷರಾಗಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು ಕಾರ್ಯನಿರ್ವಹಿಸುವುದರ ಜೊತೆಗೆ ಅಲ್ಲಿ 770 ಅಮರಗಣಗಳು ಬರೆದಿರ್ತಕ್ಕಂಥ ವಚನಗಳನ್ನು ಅವುಗಳನ್ನು ವೈಚಾರಿಕ ಹೊರೆಗಲ್ಲಿಗೆ ಹಚ್ಚಿ ಅದನ್ನು ಅವುಗಳ ಅರ್ಥ ಮತ್ತು ಅವುಗಳ ರಚನೆಯ ಕುರಿತು ಒಂದು ಫೈನಲ್ ಜಡ್ಜ್ಮೆಂಟ್ ಕೊಡ್ತಕ್ಕಂಥ ಶಕ್ತಿ ಚನ್ನಬಸವಣ್ಣವ್ರಿಗೆ ಇತ್ತು ಅಂತಕ್ಕಂಥ ಮಾತನ್ನು ನಮ್ಮ ಸಂಶೋಧಕರು ಹೇಳ್ತಾರೆ. ಅಂಥ ಮಹಾಜ್ಞಾನಿ ಚನ್ನಬಸವಣ್ಣವರು ಕಲ್ಯಾಣ ಕ್ರಾಂತಿಯ ನಂತರ ಉಳಿಯುವ ಕಡೆ ಸುಮಾರು 12,000 ಶರಣರನ್ನು ಕಟ್ಟಿಕೊಂಡು ವಚನದ ಕಟ್ಟುಗಳನ್ನು ಉಳಿಸುವ ಸಲುವಾಗಿ ಅವರು ತಮ್ಮ ಜೀವನವನ್ನು ಪಣಕ್ಕಿಟ್ಟು ಇವತ್ತು ನಮಗೆ ವಚನ ಸಾಹಿತ್ಯವನ್ನು ಉಳಿಸಿಕೊಟ್ಟಂಥ ಮಹಾನುಭಾವರು. ಅವರು ಕೇವಲ ತಮ್ಮ 21ನೇ ವಯಸ್ಸಿನಲ್ಲಿ ಲಿಂಗೈಕ್ಯರಾಗ್ತಾರೆ. ಅಂಥ ಚಿಕ್ಕ ವಯಸ್ಸಿನಲ್ಲಿ ಲಿಂಗೈಕ್ಯರಾಗಿದ್ದರೂ ಕೂಡ ಅವಿರಳ ಜ್ಞಾನಿ ಅಂತ ಕರೆಸ್ಕೊಂಡಿರ್ತಕ್ಕಂಥ ಶರಣರಲ್ಲಿ ಅವ್ರು ಮಾತ್ರ ಒಬ್ಬರು ಅಂತ ಇಲ್ಲಿ ನಾವೇನು ತಿಳ್ಕೋಬೇಕಾಗಿದೆ ಅಂತಂದರೆ, ವಯಸ್ಸಿಗಿಂತ ಮುಖ್ಯವಾಗಿ ಜ್ಞಾನ ದೊಡ್ಡದು ಅಂತಕ್ಕಂಥದ್ದು. ನಾವು ಜ್ಞಾನಕ್ಕೆ ಸಾಕಷ್ಟು ಬೆಲೆ ಕೊಡಬೇಕಾಗುತ್ತೆ ಅನ್ನೋದನ್ನು ಚನ್ನಬಸವಣ್ಣವರಿಂದ ನಾವೆಲ್ಲರೂ ಕೂಡ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರುವಂಥ ಅಂಶ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವ ವೇದಿಕೆಗೆ ಶರಣೆಂದು ನಾನು ಎರಡು ಮಾತು ಮುಗಿಸ್ತೇನೆ. ಗೊತ್ತಪ್ಪ ನಮಗೆ.
ತುಂಬ ತುಂಬ ಧನ್ಯವಾದಗಳು ಬಸಲಿಂಗಪ್ಪರಿಗೆ. ಯಾಕೆಂದರೆ ಸಮಯ ಬಹಳ ಮುಖ್ಯ ಅಂತ ಅವರು ತೋರಿಸಿಕೊಟ್ಟಿದ್ದಾರೆ. ಈಗ ಅನುಭವ ಶರಣಶ್ರೀ ಪಿ ರುದ್ರಪ್ಪಣ್ಣವರಿಂದ ಅನುಭವದ ನುಡಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ತಂದೆಯನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಆ ದಿವ್ಯ ಚೇತನವನ್ನು ನೆನೆಯುತ್ತಾ, ಈ ಒಂದು ಶಿವಬಸವ ಅಂಡ್ ಕಂಪನಿಗೆ ಮಾಲೀಕರಾದಂಥ ಮಲ್ಲಣ್ಣ ಹೊಗರ್ನಾಳು ಇವರ ಕುಟುಂಬದಲ್ಲಿಯೂ ಮತ್ತು ಎಲ್ಲ ನೆರೆದ ಬಸವ ಭಕ್ತರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗಾಗಲೇ ನಮ್ಮ ಮೊದಲೇ ನಿರೂಪಕರು ವಾರ್ನ್ ಮಾಡಿಬಿಟ್ಟಾರೆ, ಹೆಚ್ಚು ಮಾತಾಡ್ತಕ್ಕಂಥದ್ದು ಅವಕಾಶ ಅಲ್ಲ, ಸರಿನೇ ಇದೆ ಅದು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಸಹಿತ ಅವಕಾಶ ಆಗ್ಬೇಕಂತಕ್ಕಂಥದ್ದು. ಈಗಾಗಲೇ ಚನ್ನಬಸವಣ್ಣನವರ ನಿಲುವಿನ ಬಗ್ಗೆ ಪ್ರಾಸ್ತಾವಿಕವಾಗಿ ಬಸಲಿಂಗಪ್ಪಣ್ಣವರು ಹೇಳಿದರು. ಅದು ಭೌತಿಕ ದೇಹದ ಮಿತಿಯಲ್ಲಿ ಕಿರಿಯರಾಗಿದ್ದರೂ ಸಹಿತ ಆ ಜ್ಞಾನದ ಎತ್ತರ ಏನಿತ್ತಲ್ಲ ಅದು ಬಹಳಷ್ಟು ಬೃಹದಾಕಾರವಾಗಿತ್ತು. ಅದಕ್ಕಾಗಿಯೇ ಶೂನ್ಯ ಪೀಠ ಅಂತಕ್ಕಂಥದ್ದು ಏನಿದೆಯಲ್ಲ ಅದರ ಎರಡನೆಯ ಪೀಠಾಧ್ಯಕ್ಷರನ್ನಾಗಿ ಅಲ್ಲಮರು ಹೋದ ನಂತರ ಅವರನ್ನೇ ಮಾಡ್ತಾರೆ ಅಲ್ಲಿ ಎಲ್ಲ ಶರಣರು ಸೇರಿ. ಅಂಥ ಮಹಾನ್ ಪುರುಷನ ದಿವ್ಯ ಚೇತನವು ನಾವಿವತ್ತು ನೆನಪು ಮಾಡಿಕೊಳ್ಬೇಕಾಗಿದೆ. ಮತ್ತು ಇದರ ನಂತರ ಈ ತಾತ್ವಿಕವಾಗಿ ಹೆಚ್ಚು ವಿಷಯಗಳನ್ನು ಮಾತಾಡೋದಕ್ಕೆ ಈಗ ಅವಕಾಶ ಇಲ್ಲ ಇಲ್ಲಿ. ಆದರೂ ಸಹಿತ ಈ ಲಕ್ಷ್ಮೀ ಪೂಜೆ ಅಂತಕ್ಕಂಥದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚ್ಕೊಳ್ಬೇಕಾಗ್ತದೆ. ಈ ಸೃಷ್ಟಿಯಲ್ಲಿ ಲಕ್ಷ್ಮಿ ಅಂದರೆ ಏನು ಅಂತಕ್ಕಂಥದ್ದನ್ನ ವ್ಯಾಖ್ಯಾನ ಮಾಡಿದ್ದಾರೆ. ಲಕ್ಷ್ಮಿ ಅಂದರೆ ಭಾಳಷ್ಟು ಸಲ ನಾವೇನು ತಿಳ್ಕೊಂಡಿವಿ ಅಂತಂದರೆ ಸೃಷ್ಟಿಯಲ್ಲಿ ಸಿಗ್ತಕ್ಕಂಥ ಮೂಲ ದ್ರವ್ಯ ಏನಿದೆಯಲ್ಲ, ಬಂಗಾರ, ಬೆಳ್ಳಿ, ಆಸ್ತಿ, ಇದು ಹೆಚ್ಚು ಹೆಚ್ಚು ಬರಲಿ ಅಂತ ನಾವು ಅದನ್ನು ಗೌರವಿಸ್ತೀವಿ ಅಂತ ತಿಳ್ಕೊಂಡ್ವಿ. ಹಂಗಿಲ್ಲ ಅದು. ಶರಣರ ವ್ಯಾಖ್ಯಾನದಲ್ಲಿ ಲಕ್ಷ್ಮಿ ಅಂತ ಹೇಳಿದ್ರೆ ಏನು ನನ್ನ ಸಮೀಪ ಬರುತ್ತೋ ಅದು ಸಂತೃಪ್ತಿಯಿಂದ, ಪೂರ್ಣ ಸಂತೃಪ್ತಿ ತರ್ತಕ್ಕಂಥದ್ದಾಗಿದ್ದರೆ ಮಾತ್ರ ಅದು ಲಕ್ಷ್ಮಿ ಆಗ್ತದೆ. ಅದು ಬಂದದ್ದು ಏನಾದರೂ ನನ್ನೊಳಗೆ ಏನಾದರೂ ಗಲಾಟೆ ಮಾಡಿತ್ತು, ಅದು ಮತ್ತೆ ದುಃಖಗಳಿಗೆ ಕಾರಣ ಆಗಿತ್ತಂದ್ರೆ ಅದು ಲಕ್ಷ್ಮಿ ಅಲ್ಲ. ಬಹಳಷ್ಟು ಸಲ ಸಂದರ್ಭದಲ್ಲಿ ನಾವು ಅದು ನೋಡೋಕೆ ಹೋಗೋದಿಲ್ಲ. ಯಾವ ಮಾರ್ಗದಿಂದ ಆದ್ರೂ ಬರಲಿ, ಅದು ನನ್ನ ಸಮೀಪ ಬರಲಿ, ಈ ಸೃಷ್ಟಿಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ನಂದು ಮಾಡ್ಕೋಬೇಕಂತಕ್ಕಂಥ ಪ್ರಯತ್ನ ಮಾನವಂದು ಅದಾಗಬಾರ್ದು. ಅದು ಎಷ್ಟು ಬಂದರೂ ಸಹಿತ ಅದು ಶುದ್ಧವಾಗಿ ಬರಬೇಕಂತಕ್ಕಂಥದ್ದೇ ಲಕ್ಷ್ಮಿ. ಅದಕ್ಕಾಗಿ ಲಕ್ಕಮ್ಮ ಏನು ಹೇಳ್ತಾರಲ್ರಿ, ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಿಲ್ಲದೆ ಚಿತ್ತ ಶುದ್ಧದಿಂದ ಕಾಯಕ ಮಾಡುವಲ್ಲಿ ಲಕ್ಷ್ಮಿ ಎತ್ತ ನೋಡಿದಳತ್ತ ಲಕ್ಷ್ಮಿ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯುಳ್ಳನ್ನ ಕರ. ಇದು ಬಹಳ ಪ್ರಮುಖ. ಅಂದ್ರೆ ನಾವು ಏನು ಮಾಡಿದ್ರು ಸಹಿತ ಅದು ಶುದ್ಧತ್ವದಿಂದ ಬರಬೇಕು ಹೊರತು ಎಲ್ಲ ಅನ್ಯ ಮಾರ್ಗಗಳನ್ನು ಹಿಡಿದು ಮನಸ್ಸನ್ನು ಗೋಜಲು ಮಾಡ್ಕೊಂಡು ಅದನ್ನು ದ್ರವ್ಯವನ್ನು ಸಂಗ್ರಹ ಮಾಡಿದ್ರೆ ಖಂಡಿತವಾಗಿ ಸಹಿತ ಅದು ದುಃಖ ಕೊಡ್ತತಿ. ಆ ನೆಲೆಯಲ್ಲಿ ನಮ್ಮ ಮನಸ್ಸುಗಳೆಲ್ಲ ಪರಿವರ್ತನೆ ಆಗಲಿ. ಬಸವಾಯತರು ಹೆಂಗಿರ್ಬೇಕಂತ ಹೇಳಿದ್ರೆ ಶುದ್ಧ ಲಕ್ಷ್ಮಿಯನ್ನು ಪೂಜೆ ಮಾಡೋರು ನಾವು, ಬೇರೆಯವರಂತೆಲ್ಲ ಶುದ್ಧ ಲಕ್ಷ್ಮಿಯನ್ನ ಪೂಜೆ ಮಾಡೋರು. ಅದು ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ಮರಿಗೆ ಜೊತೆಗೆ ಇಡೀ ಸಮಾಜಕ್ಕೆ ಅದು ಸಹಾಯ ಆಗ್ತೈತೆ ಹೊರತು ಇಲ್ದಿದ್ರೆ ಮತ್ತೆ ಸೃಷ್ಟಿಯಲ್ಲಿ ಸಂಗ್ರಹದ ನೆಲೆಯಾಗಿ ಪಾಲು ಮೂರ್ತಗೊಂಡು ಏನಾಗುತ್ತಂದ್ರೆ ಇಡೀ ಸೃಷ್ಟಿ ತತ್ವಕ್ಕೇ ವಿರುದ್ಧ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ಮರಿಬಾರದು. ಯಾಕಂದ್ರೆ ದಿನ ವಚನಗಳನ್ನು ಓದುವವರು ನಾವು, ದಿನ ಲಿಂಗ ಪೂಜೆ ಮಾಡ್ಕೊಳ್ಳೋರು ನಾವು, ಎಲ್ಲಿ ಸತ್ಯ ಅಸತ್ಯಗಳ ಘರ್ಷಣೆ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಬದುಕನ್ನು ನಡೆಸಬೇಕಾಗ್ತದೆ. ನನ್ನಿಂದ ಏನು ತಪ್ಪಾಗ್ತಾ ಇದೆ ಅನ್ನೋದನ್ನು ನಾನು ವಿಶ್ಲೇಷಣೆ ಮಾಡಿಕೊಂಡು ಬದುಕನ್ನು ನಡೆಸಬೇಕಾಗ್ತದೆ. ಬಹಳ ಪ್ರಮುಖ ಇದು. ಇದು ಸಾಧ್ಯ ಆಗದೇ ಇದ್ರೆ ಬಹುಶಃ ನಮಗೆ ಸಂತೃಪ್ತಿ ಸಿಗೋದಿಲ್ಲ. ಆದಷ್ಟು ಈ ನೆಲೆಯಲ್ಲಿ ನಮ್ಮ ಆತ್ಮ ವಿಶ್ಲೇಷಣೆ ಮಾಡಿಕೊಳ್ತಾ ಬದುಕನ್ನು ನಡೆಸೋಣ. ಈ ಒಂದು ಲಕ್ಷ್ಮೀ ಪೂಜೆ ನಮ್ಮ ಆತ್ಮವಿಶ್ಲೇಷಣೆಗೆ ಮಾರ್ಗ ಆಗಲಿ ಅಂತಕ್ಕಂಥ ಒಂದೆರಡು ಮಾತುಗಳನ್ನು ಹಂಚಿಕೊಂಡು ನಾನು ಮಾತು ಮುಗಿಸ್ತೇನೆ. ಶರಣ ಶರಣಾರ್ಥಿ.
ಶರಣಾರ್ಥಿಗಳು ರುದ್ರಪ್ಪಣ್ಣವರಿಗೆ. ಈಗ ಸಾಮೂಹಿಕವಾಗಿ ವಚನ ಪ್ರಾರ್ಥನೆಯೊಂದಿಗೆ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಕ್ರಿಯಾಮೂರ್ತಿಗಳಾಗಿ ಬಸವ ಜಪಣ್ಣ ಪಿ ಇವರು ನಡೆಸ್ಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಹಂಗ ಪ್ರಾರ್ಥನೆಯೊಂದಿಗೆ ಪೂಜೆ ಚಾಲು ಆಗಿದೆ.
ಅಲ್ಲ ನಡೀತಿದ್ದೆ ನಾನು ಮಾಡುವೆ ಚಾಲು ಮಾಡೋಣ.
ಆರಂಭ ಮಾಡುವನೇನು ನೋಡಿ.
ಯಾರು ಪೂಜೆ ಮಾಡೋದು? ನೀ ಬಿಡ, ಶಂಕರ ಮಾಡ್ತಾಳೆ. ಏನ್ ಕೂಡ ಹೆಣ್ಮಕ್ಳು ಮಾಡೋದು ನೀ ಏನ್ ಗೊತ್ತ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬರಮ್ಮ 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 ಬರ.
ವಿಶ್ವಗುರು ವಿಶ್ವತಂದೆ ಅಪ್ಪ ಬಸವಣ್ಣವರನ್ನು ಸ್ಮರಿಸುತ್ತಾ ಈ ಒಂದು ಶಿವಬಸವ ಅಂಗಡಿಯ ಒಂದು ಬೆಳಕಿನ ಹಬ್ಬ.
ಬಸವ ಬಸವ ಮಾಡ್ಕೊಳಮ್ಮ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪು ಎನ್ನ ಸಂಗನ ಬಸವ. ಭ ಎಂಬಲ್ಲಿ ಎನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಳೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ ಗುಹೇಶ್ವರ.
ಬಂದಿ
ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ನೋಡಿದರೆ ಭಕ್ತಿ ಎಂಬ ರಸವಯ್ಯ.
ಅಲ್ಲಿ ಬಂದಿ ಬಂದಿ.
ಆಯತವು ಬಸವಣ್ಣ ನಿಮ್ಮಿಂದ, ಸಾಯತವು ಬಸವಣ್ಣ ನಿಮ್ಮಿಂದ, ಸನ್ನಿಹಿತವು ಬಸವಣ್ಣ ನಿಮ್ಮಿಂದ, ಗುರು ಬಸವಣ್ಣ ನಿಮ್ಮಿಂದ, ಲಿಂಗ ಬಸವಣ್ಣ ನಿಮ್ಮಿಂದ, ಜಂಗಮ ಬಸವಣ್ಣ ನಿಮ್ಮಿಂದ, ಭಸ್ಮ ಬಸವಣ್ಣ ನಿಮ್ಮಿಂದ, ರುದ್ರಾಕ್ಷಿ ಬಸವಣ್ಣ ನಿಮ್ಮಿಂದ, ಮಂತ್ರ ಬಸವಣ್ಣ ನಿಮ್ಮಿಂದ, ಪಾದೋದಕ ಬಸವಣ್ಣ ನಿಮ್ಮಿಂದ, ಪ್ರಸಾದ ಬಸವಣ್ಣ ನಿಮ್ಮಿಂದ. ಅತ್ತ ಬಲ್ಲಡೆ ನೀವು ಹೇಳಿರೋ, ಇತ್ತ ಬಲ್ಲಡೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನ ಕೆರೆದವರ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನವುದಯ್ಯ, ನೀನೊಲಿದರೆ ವಿಷವು ಅಮೃತವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ನೋಡ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ನನಗೆ ವಿಭೂತಿ ಕುಲದೈವ, ಅಯ್ಯ ನನಗೆ ವಿಭೂತಿಯೇ ಮನೆದೈವ, ಅಯ್ಯ ನನಗೆ ವಿಭೂತಿಯೇ ಸರ್ವಸಾಧನ, ಅಯ್ಯ ನನಗೆ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ನನಗೆ ವಿಭೂತಿಯೇ ಸರ್ವವಶ, ಅಯ್ಯ ಕೂಡಲ ಚನ್ನ ಸಂಗಮ ದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ನನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಕಾರಣ, ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಪಾವನ, ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ನನಗೆ ಸರ್ವ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯ. ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ ನನಗೆ ಶ್ರೀ ಮಹಾರುದ್ರಾಕ್ಷಿಯೇ ಸರ್ವ ಸಾಧನವಯ್ಯ. ಓಂ ಶ್ರೀ ಗುರು ಬಸವಲಿಂಗ. ಮಂಗಳಾರತಿ.
ಆಮೇಲೆ ಫಸ್ಟ್ ಬೆಳಗಂದೆ.
ಯಾವ್ದು ಯಾವ್ದು?
ಇದನ್ನ ಬಳಗ, ಇದನ್ನ ಬಳಗ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ, ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನನೆ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವಭಯ ತಾರಕ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ
ಬಸವಣ್ಣ ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಮಂಕು ಮಾನವರ ಮದವನ್ನು ಹರಿಸಿದ ಮಹಾದೇವ ನೀನೇ ಬಸವಣ್ಣ, ಅಣುವಿನೊಳಗೆ ನೀ ಅಣುವಣ್ಣ, ಮಹದೊಳಗೆ ನೀ ಮಹವಣ್ಣ, ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೆಯ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಓಂ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಶರಣು ಶರಣಾರ್ಥಿ. ಜಯ ಗುರು ಬಸವೇಶ ಶರಣಾರ್ಥಿ, ಜಯ ಗುರು ಬಸವೇಶ ಶರಣು ಶರಣಾರ್ಥಿ. ಎಲ್ಲರೂ ಪುಷ್ಪಾರ್ಚನೆ ಮಾಡಿ.
ಬುಕ್ಸ್ ಕೊಟ್ಟೆ. ಬುಕ್ಸ್.
ನಮ್ಮ
ಬುಕ್ಸ್.